ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. India Pakistan ಆರ್ಮಿ ನಡುವಿನ ಸಂಘರ್ಷ ಯಾವ ಹಂತಕ್ಕೆ ಹೋಗಬಹುದು, ಯಾವ ರೀತಿ ದಾಳಿ ಮಾಡಬಹುದು, ರಾಜತಾಂತ್ರಿಕವಾಗಿ ಏನಾಗಬಹುದು, ಇಂಥದ್ದೆಲ್ಲ ಚರ್ಚೆ ಆಗ್ತಿರೋ ಹೊತ್ತಲ್ಲಿ ಬಿಗ್ ಡೆವಲಪ್ಮೆಂಟ್ ಆಗಿದೆ. ಕೊನೆಗೂ ಮಂಡಿಯೂರು ಬಿಟ್ಟಿದೆ Pakistan. ಮಂಡಿಯೂರಿದ Pakistan, ಲಿಟ್ರಲಿ ಅಫಿಷಿಯಲಿ ಮಂಡಿಯೂರಿದ Pakistan. ಮತ್ತೊಂದು ಕಡೆ ಅಮೆರಿಕದ ಮೂಲಕ ಬಿಗ್ ಮೆಸೇಜ್ ಕೊಟ್ಟ ಭಾರತ. ಈ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿ ಇಡ್ತೀವಿ. ಜೊತೆಗೆ ಆರ್ಮಿ ಆಪರೇಷನ್ ಒಂದು ಕಡೆ ಆದ್ರೆ ಭಾರತದಿಂದ ಒಂದು ಗ್ಯಾಂಗ್ ಈಗ Pakistan ಕ್ಕೆ ಎಂಟ್ರಿ ಆಗುತ್ತಾ, ಇಂಥದ್ದೊಂದು ಚರ್ಚೆ ರಾಷ್ಟ್ರ ಮಟ್ಟದಲ್ಲಿ ಕುತೂಹಲಕ್ಕೆ ಕಾರಣ ಆಗಿದೆ. ಬಿಷ್ಣೋಯಿ ಗ್ಯಾಂಗ್ ಬಿಷ್ಣೋಯಿ ಗ್ಯಾಂಗ್ ಈಗ ಹಫೀಜ್ ಸೈಯದ್ನ ಹೊಡೆದು ಬಿಸಾಕತ್ತ. ಈ ಚರ್ಚೆ ಇದ್ದಕ್ಕಿದ್ದಂತೆ ಹುಟ್ಟುಕೊಂಡಿದ್ದು ಯಾಕೆ? ಎಲ್ಲ ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರತದ ಆಕ್ಷನ್ಗಳಿಗೆ ಇನ್ನೂ ನಮ್ಮ ಯುದ್ಧ ಸಾರಿ ಆಗಿಲ್ಲ. ಯುದ್ಧ ಸಾರೋ ಮೊದಲೇ ಕಂಗಾಲಾಗಿರೋ Pakistan ವಾಟರ್ ಸ್ಟ್ರೋಕ್ಗೆ ಈಗಾಗಲೇ ಚಿನಾಬ್ ರಿವರ್ ಏನಾಗಿದೆ, ಐವತ್ತು ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಉಷ್ಣಾಂಶ ಇರೋ ಹೊತ್ತಲ್ಲಿ ನಾವು ನೀರು ಸ್ಟಾಪ್ ಮಾಡಿರೋದು ಏನಾಗಿದೆ, ಕಂಗಾಲಾಗಿದೆ Pakistan ಅನ್ನೋದನ್ನು ನೋಡಿದಿರಿ. ರಾಜತಾಂತ್ರಿಕವಾಗಿ ಯಾವ ರೀತಿ ಏಟ್ ಕೊಟ್ಟಿದೆ ಭಾರತ ಅನ್ನೋದನ್ನು ನೋಡಿದೀವಿ. ರಫ್ತು ನಿಲ್ಲಿಸಿರೋದು, ಗಡಿ ಬಂದಾಗಿರೋದು, ಸಾವಿರ ಸಾವಿರ ಕೋಟಿಗಟ್ಟಲೆ ಅವ್ರಿಗೆ ನಷ್ಟ ಆಗ್ತಿರೋದು, ಈಗ ಏರ್ ಸ್ಪೇಸ್ ಬಂದ್ ಮಾಡಿರೋದು, ಹಡಗುಗಳಿಗೆ ಬ್ರೇಕ್ ಹಾಕಿರೋದು, ಇದೆಲ್ಲ Pakistan ದ ಆರ್ಥಿಕತೆಯನ್ನ ನಲುಗಿಸ್ಬಿಟ್ಟಿದೆ. ಭಾರತಕ್ಕೆ ಇದರಿಂದ ದೊಡ್ಡ ನಷ್ಟ ಇಲ್ಲ, ಅದನ್ನು ಭರಿಸೋ ಶಕ್ತಿ ಭಾರತಕ್ಕಿದೆ. ಹೆಚ್ಚು ಕಡಿಮೆ ಆಗುತ್ತೆ ಒಂದು ಸಣ್ಣ ಪುಟ್ಟದ್ದು, ಇದೆಲ್ಲ ದೊಡ್ಡ ವಿಷಯ ಅಲ್ಲ. ಆದ್ರೆ Pakistan ಕ್ಕೆ ಇದೇ ದೊಡ್ಡದು. ಕಂಗಾಲಾಗಿರೋ ಪಾಕ್, ಅದರಲ್ಲೂ ನೀರಿನ ವಿಚಾರದಲ್ಲಿ ಕಂಗಾಲಾಗಿರುವ ಪಾಕ್ ನಾಳೆ ಅಟ್ಯಾಕ್ ಆದ್ರೆ ಭಾರತ ಯುದ್ಧಕ್ಕೆ ನಿಂತು ಬಿಟ್ರೆ ಏನ್ ಕಥೆ, Pakistan ಒಡೆದು ಹೋಳಾಗ್ಬಿಟ್ರೆ ಏನ್ ಕಥೆ, ಪಿ ಓ ಕೆ ಕಥೆ ಏನು ಅಂತ ಕಂಗಾಲಾಗಿರೋ ಪಾಕ್, ಅಫ್ಘಾನ್ ಮತ್ತು ಬಲೂಚ್ ದಾಳಿಗೆ ಪತ್ರಕೊಟ್ಟಿರುವಂತಹ ಪಾಕ್ ಈಗ ಅಮೆರಿಕ ಮೊರೆ ಹೋಗಿದೆ. ಅಫಿಷಿಯಲಿ ಇದಾಗಿರೋದು. ಅಮೆರಿಕ ಬಳಿ ಕೇಳಿಕೊಳ್ತಾ ಇದೆ Pakistan ದ ಪ್ರತಿನಿಧಿ, ಯಾವ ಕಾರಣಕ್ಕೂ ಯುದ್ಧ ಆಗೋಕೆ ಮಾತ್ರ ಬಿಡಬೇಡಿ, ಇದು ಬಹಳ ದೊಡ್ಡ ಸಮಸ್ಯೆ ಆಗತ್ತೆ, ಯಾವ ಹಂತಕ್ಕೆ ಬೇಕಾದ್ರೂ ಹೋಗಬಹುದು, ದಯವಿಟ್ಟು ನೀವು ಭಾರತ ದಾಳಿ ಮಾಡದಂತೆ ತಡೀರಿ ಅಂತ ಬೆಗ್ ಮಾಡ್ಕೊಳ್ತಿದೆ. ಈಗ ಚೀನಾ ಬೆನ್ನಿಗೆ ನಿಂತ್ರೆ ಏನು ಪ್ರಯೋಜನ ಇಲ್ಲ. ಚೀನಾ ಕೂಡ ಆಮೇಲೆ ಕುತ್ತಿಗೆಗೆ ಬಂದಾಗ ಕೈ ಬಿಟ್ಟು ಬಿಡುತ್ತೆ. ಚೀನಾ ಶಸ್ತ್ರಾಸ್ತ್ರ ಮತ್ತೊಂದು ಅಂತ ಸಹಕಾರ ಕೊಡ್ಬೋದೇ ಬಿಟ್ರೆ ಬೇರೆ ತನಗೇನು ಸಮಸ್ಯೆ ಮಾಡ್ಕೊಳ್ಳೋದ, ಅವ್ರದ್ದು ವ್ಯಾಪಾರ ವಹಿವಾಟು ಅಷ್ಟೇ ಆಲೋಚನೆ. ಸೊ ಈಗ ಅಮೆರಿಕ ಮೊರೆ ಹೋಗಿದೆ Pakistan. ಬೆಳಗ್ಗೆ ಅಷ್ಟೇ ನಾವು ರಿಪೋರ್ಟ್ ಇಟ್ಟಿದ್ವಿ, ಅಮೆರಿಕ ಅಲ್ಲಿನ ಪ್ರತಿನಿಧಿಗಳು ಕಾಲ್ ಮಾಡಿ Pakistan ಪಿ ಎಂಗೆ ಯಾವ ರೀತಿ ಜಾಡಿಸಿದ್ದಾರೆ ಅಂದ್ರೆ, ಒಂದೋ ಒಪ್ಕೊಳ್ಳಿ, pahalgam ಅಟ್ಯಾಕ್ ಅನ್ನ ಖಂಡಿಸಿ, ನೀವು ತೀವ್ರವಾಗಿ ಖಂಡಿಸಿ, ಮುಂದಿನ ಪ್ರಕ್ರಿಯೆಗಳು ಯಾವ್ಯಾವ ರೀತಿ ಸಹಕರಿಸಬೇಕೋ ಸಹಕರಿಸಿ, ಇಲ್ಲ ಅನುಭವಿಸಿ ಅನ್ನುವಂಥ ಎಚ್ಚರಿಕೆಯನ್ನ ನೇರ ನೇರ ಪಾಕ್ ಪ್ರಧಾನಿಗೆ ಕೊಟ್ಟಿತ್ತು ಅಮೆರಿಕ. ಈಗ ಅಮೆರಿಕ ಮೊರೆ ಹೋಗಿದೆ Pakistan, ದಯವಿಟ್ಟು ಯುದ್ಧ ನಿಲ್ಲಿಸಿ, ಯುದ್ಧ ಒಂದು ಆಗೋಕ್ ಬಿಡಬೇಡಿ ಅಂತ. ಈ ಹೊತ್ತಲ್ಲಿ Rajnath Singh ಅವರು ತನ್ನ ಕೌಂಟರ್ ಪಾರ್ಟ್ ಅಂದ್ರೆ ಅಮೆರಿಕ ರಕ್ಷಣಾ ಸಚಿವರ ಜೊತೆಗೆ ಮಾತುಕತೆ ಮಾಡಿದ್ದಾರೆ. ಅಮೆರಿಕ ರಕ್ಷಣಾ ಸಚಿವರು ಗುಡುಗಿದ್ದಾರೆ, ನಿಮಗೆ ಸಂಪೂರ್ಣವಾದ ಹಕ್ಕಿದೆ ಪ್ರತಿದಾಳಿಯ ಮತ್ತು ನೀವು ಈ ಒಂದು ಪಹಲ್ಗಾಮ್ ಅಟ್ಯಾಕ್ಗೆ ಪ್ರತೀಕಾರ ತೋರೋದಕ್ಕೆ ಸಂಪೂರ್ಣವಾಗಿ ನೀವು ಸ್ವತಂತ್ರರಾಗಿದ್ದೀರಿ, ಆ ಹಕ್ಕು ನಿಮಗಿದೆ, ಎಲ್ಲರೂ ನಿಮ್ ಜೊತೆಗಿರ್ತೀವಿ ಅನ್ನುವಂಥ ಬಿಗ್ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ಈ ಹೊತ್ತಲ್ಲೇ ಅನ್ನೋದು ಕೂಡ ಮಹತ್ವ ಪಡ್ಕೊಳ್ತಿದೆ. ಸೊ ಮಂಡಿಯೂರಿದ Pakistan, ಅಷ್ಟು ಕಂಗಾಲಾಗಿ ಹೋಗಿದೆ Pakistan. ಸೇನೆ ರೆಡಿ ಇದೆ, ಅಣುಬಾಂಬ್ ಇದೆ ಅಂತ ಗುಡುಕ್ತಿರುವ Pakistan ದ ಅಸಲಿ ಎತ್ತು ಈಗ ಬಟಾ ಬಯಲಾಗಿದೆ ಜಗತ್ತಿನ ಮುಂದೆ. ಇದು ಒಂದು ಭಾರತ ಈ ರೀತಿ ನಡುಗ್ತಿರುವಂತಹ Pakistan ವನ್ನ ಹಾಗಾದ್ರೆ ಯಾವ ರೀತಿ ಹೊಡಿಬೇಕು? ಹೊಡಿಲಂತೂ ಹೊಡೆಯೋದೇ, ಈಗ ಅವ್ರು ಕೇಳ್ಕೊಂಡ್ರು ಹೊಡೆಯೋದೆ, ಬೇಡ್ಕೊಂಡ್ರು ಹೊಡೆಯೋದೆ, ಡೌಟೇ ಇಲ್ಲ ಅದ್ರಲ್ಲಿ. ಸೊ ಈ ಒಂದು ಬೆಳವಣಿಗೆ ಆಧಾರದಲ್ಲಿ ಭಾರತದ ಆಪರೇಷನ್ ಹೇಗಿರುತ್ತೆ ಅನ್ನೋದು ಕುತೂಹಲ. ಮತ್ತೊಂದ್ ಕಡೆ ನೋಡಿ, amithshah ಇವತ್ತು ಮೊದಲ ಬಾರಿಗೆ ಓಪನ್ ಮೆಸೇಜ್ ಕೊಟ್ಟಿದ್ದಾರೆ ಪಾಕ್ಗೆ, ಹುಡುಕಿ ಹುಡುಕಿ ಹೊಡೆಯದೆ ಬಿಡಲ್ಲ, ಯಾವ ಕಾರಣಕ್ಕೂ ಪ್ರತೀಕಾರ ಅನ್ನೋದಾಗದೆ ಇರೋದೇ ಇಲ್ಲ. ಏನೋ ನಿಂತು ಹೋಗುತ್ತೆ, ಮಾತುಕತೆಯಲ್ಲಿ ಆಗ ಹೋಗುತ್ತೆ, ಸಣ್ಣ ಪುಟ್ಟ ಆಪರೇಷನ್ ಅಲ್ಲ, ಓಪನ್ ಆಗಿ ಇವತ್ತು ಸುಳಿವನ್ನ ಕೊಟ್ಟಿದ್ದಾರೆ, ಮುಹೂರ್ತ ಫಿಕ್ಸ್ ಆಗಿದೆ ಅನ್ನುವಂತಹ ಬಿಗ್ ಮೆಸೇಜ್ ಗೃಹ ಸಚಿವರಿಂದ ಹೊರಬಂದೆ. ಪಹಲ್ಗಾಮ್ ದಾಳಿ ಆದ್ಮೇಲೆ ಮೊದಲ ಬಾರಿಗೆ ಓಪನ್ ಆಗಿ amithshah ಗುಡುಗಿರೋದು, ಪ್ರತೀಕಾರ ತಗೊಳ್ಳೋದು ಫಿಕ್ಸು, ಅದರಲ್ಲಿ ಯಾವುದೇ ಎರಡನೇ ಮಾತೇ ಇಲ್ಲ ಅಂತ.
जान लेकर
Home Minister Amit Shah speaking on Pahalgam terror attack.
जीते हो। मैं सभी आतंक फैलाने वालों को कहना चाहता हूं कि लड़ाई का अंत नहीं है, एक मकाम है। हर व्यक्ति को चुन चुन कर जवाब भी मिलेगा, जवाब भी लिया जाएगा।
ಮತ್ತೊಂದ್ ಕಡೆ ಈಗ ಎಲ್ಲೆಡೆ ಸಂಚಲನ ಸೃಷ್ಟಿಸಿರೋದು ಬಿಷ್ಣೋಯ್ ಗ್ಯಾಂಗ್ ಈಗ ಎಂಟ್ರಿ ಆಗುತ್ತಾ Pakistan ಕ್ಕೆ ಅನ್ನೋದು. ಈ ಬಿಷ್ಣೋಯ್ ಗ್ಯಾಂಗ್ನ ಶೂಟರ್ಸ್ ಪಾಕ್ ಗಡಿಯನ್ನ ದಾಟಿ ಕಳ್ಳದಾರಿಯಲ್ಲಿ ಎಂಟ್ರಿ ಕೊಟ್ಟು ಹೊಡೆದು ಬಿಸಾಕ್ತಾರ ಹಫೀಜ್ ಸೈಯದ್ನ ಅವರದ್ದೇ ಸ್ಟೈಲಲ್ಲಿ. Pakistan ದ ಆಪರೇಷನ್ ಸ್ಟೈಲಲ್ಲೇ ಬಿಷ್ಣೋಯ್ ಗ್ಯಾಂಗ್ ಹಫೀಜ್ ಸೈಯದ್ನ ಹೊಡೆದು ಬಿಸಾಕತ್ತಾ? ಅದು ಬಿಷ್ಣೋಯ್ ಗ್ಯಾಂಗೇ ಮಾಡ್ಕೊಂಡಿರೋ ಘೋಷಣೆ. ನಾವು ಒಂದೇ ಒಂದು ತಲೆ ತೆಗಿತೀವಿ, ಒಂದು ತಲೆ ಲಕ್ಷಗಟ್ಲೆ ತಲೆಗಳಿಗೆ ಸಮಾನವಾದದ್ದು, ಅಂಥ ಒಂದೇ ಒಂದು ತಲೆ ತೆಗಿತೀವಿ ಅನ್ನುವಂಥ ಘೋಷಣೆಯನ್ನ Lorence bishnoy ಗ್ಯಾಂಗ್ ಈಗ ಮಾಡ್ಕೊಂಡಿರೋದು.
ಇದು ಏನು ಭಾರತ ಸರ್ಕಾರ ಜೊತೆ ಮತ್ ಮತ್ತೊಂದು ಮಗದೊಂದು ಆ ರೀತಿ ಅಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡಿದ್ದಾರೆ. ಅದು ಹೆಂಗಾದ್ರೂ ಇರಲಿ, ನಾವು Pakistan ದ ಗಡಿ ದಾಟಿ ಹೋಗ್ತೀವಿ ಮತ್ತು ಒಂದೇ ಒಂದು ತಲೆ ತೆಗಿತೀವಿ ಅನ್ನುವಂಥ ಅನೌನ್ಸ್ಮೆಂಟ್ ಅನ್ನ ಈಗ ಬಿಷ್ಣೋಯ್ ಗ್ಯಾಂಗ್ ಮಾಡ್ಕೊಂಡಿದ್ದು ಕುತೂಹಲಕ್ಕೆ ಕಾರಣ ಆಗಿದೆ. ಇಂಥದ್ದು ಒಂದು ಯಾರು ಊಹೆ ಮಾಡದ ಆಪರೇಷನ್ನು ಆಗಬಹುದಾ ಮುಳ್ಳನ್ನ ಮುಳ್ಳಿನಿಂದ ಅನ್ನೋ ರೀತಿಯಲ್ಲೂ ಚರ್ಚೆಗಳು ಈಗ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಂತೂ ಬಿಷ್ಣೋಯ್ ಗ್ಯಾಂಗ್ನ ಈ ಸ್ಟೇಟ್ಮೆಂಟ್ ಬರ್ತಾ ಇದ್ದ ಹಾಗೆ ಎಲ್ಲೆಡೆ ತುಂಬಿ ತುಳುಕ್ತಾ ಇದೆ. ಬೆಸ್ಟ್ ಇದು, ಬೆಸ್ಟ್ ದಾರಿ ಇದು, ಇದಕ್ಕಿಂತ ಬೆಸ್ಟ್ ಅಟ್ಯಾಕ್ ಇಲ್ಲ, ಬಿಷ್ಣೋಯ್ ಗ್ಯಾಂಗ್ನೇ ಬಳಸ್ಕೊಳ್ಳಿ ಅನ್ನೋ ರೀತಿಯಲ್ಲೆಲ್ಲ ಒಪಿನಿಯನ್ ಸಿಕ್ಕಾಪಟ್ಟೆ ಬರ್ತಾ ಇದೆ. ಈ ಯುದ್ಧದ ಕಾರ್ಮೋಡ ಇನ್ನಷ್ಟು ಕಡುಗಪ್ಪಾಗಿರೋ ಹೊತ್ತಲ್ಲಿ ನಮ್ಮ ನೌಕಾ ಪಡೆ ಚುರುಕುಗೊಳಿಸಿರೋದು ಕಾರ್ಯಾಚರಣೆಯನ್ನ ಮೊದಲ ಬಾರಿಗೆ, ಮೊಟ್ಟ ಮೊದಲ ಬಾರಿಗೆ ಸೂರತ್ ಭಾಗಕ್ಕೆ ಎಲ್ಲ ನೌಕಾ ವಾಹನಗಳು ಬಂದು ಇಳಿತಾ ಇರೋದು ಕೂಡ ಚರ್ಚೆಗೆ ಕಾರಣ ಆಗಿದೆ. ಏನ್ ನಡೀತಾ ಇದೆ, ಯಾಕೆ ಏಕಾಏಕಿ ಡಬಲ್ ಮಾಡಿದ್ದಾರೆ ಆಪರೇಷನ್ನ ಅಂತ ಕಾದ್ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.